ಆತ್ಮೀಯ ವೀಕ್ಷಕರಿಗೆ ತ್ರಿವರ್ಣ ನ್ಯೂಸ್ಗೆ ಸ್ವಾಗತ. ನಮ್ಮ ದೊಡ್ಡಬಳ್ಳಾಪುರದಲ್ಲಿಂದು ಕಾಶ್ಮೀರದಲ್ಲಿ ಅಮಾಯಕ ಹಿಂದೂಗಳನ್ನು ಕೊಂದ ಭಯೋತ್ಪಾದಕರ ಮತ್ತು ಅವರಿಗೆ ಸಹಕರಿಸಿದ ದೇಶದ್ರೋಹಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಲು ಒಂದು ಅಭಿಯಾನವೇ ಕಂಡುಬಂತು.
ಹಿಂದೂಗಳನ್ನ ಒಂದೊಂದು ಮೂಲೆಯಿಂದನೂ ಸಾಯಿಸ್ತಾ ಬರ್ತಾರೆ ಮುಸ್ಲಿಂ ಭಯೋತ್ಪಾದಕರು.
ಆ ಪಾಕಿಸ್ತಾನನ ಸರ್ವನಾಶ ಮಾಡಬೇಕು, ಆ ಭಯೋತ್ಪಾದಕರನ್ನ ಬೇರು ಸಮೇತ ಕಿತ್ತಾಕಬೇಕು.
ಬರೇ ಅವರ ಹೆಂಡ್ರು ಮಕ್ಳ ಜೊತೆ ಆರಾಮಾಗಿರೋಕ್ಕಲ್ಲ, ಇಲ್ಲ ಅವ್ರ ಸಂಬಳಗಳನ್ನ ಡಬಲ್ ಮಾಡಿಕೊಂಡು ಇರೋಕ್ಕಲ್ಲ. ಇವತ್ತು ನಾವು ಕಳಿಸಿರೋದು ರಾಜಕಾರಣಿಗಳನ್ನ.
और सनातन धर्म क्या है उसको बताओ और उसको साले को सबको घूस घूस के मारो। ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿರ್ಬೇಕಾದ್ರೆ ರಾಜ್ಯ ಸರ್ಕಾರ ಬೇಕಿಲ್ಲ ಅಲ್ಲಿ.
ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದಿದ್ದಾರೆ ಅಂದರೆ ಅವ್ರಿಗೆ ಮಾನವೀಯತೆ ಅಲ್ಲ, ಮನುಷ್ಯತ್ವ ಅನ್ನೋದೇ ಇಲ್ಲ, ಎಲ್ಲ ರಾಕ್ಷಸರವರು.
ನಮ್ಮ ರಾಜಕಾರಣಿಗಳು ಅವ್ರ ಮಕ್ಕಳು ಸತ್ತಿಲ್ಲ, ಅವ್ರ ಹೆಂಡ್ರು ಸತ್ತಿಲ್ಲ ಅನ್ನೋ ಥರ ಅವ್ರಿಗೇನೋ ಗೊತ್ತೇ ಇಲ್ಲೇನೋ ಇದು.
ಮೂರ್ನಾಲ್ಕು ದಿನಗಳ ಕಾಲ ನಿರಂತರ ಸಮಾಲೋಚನೆ ನಡೆಸುವ ಮೂಲಕ ಧರ್ಮ ಪ್ರಚಾರಕರಾದ ಶ್ರೀನಿವಾಸ್ ಗುರೂಜಿ ಮತ್ತು ಗೋಮಾತಾ ಫೌಂಡೇಶನ್ ಅಧ್ಯಕ್ಷರಾದ ಶ್ಯಾಮ್ ಇವರ ಶ್ರಮ ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ಹಲವು ಸಂಘ ಸಂಸ್ಥೆಗಳು ಮನವಿ ಸಲ್ಲಿಸಿ ಭಾರತ ದೇಶದ ಮುಕುಟವಾಗಿರುವ ಕಾಶ್ಮೀರದಲ್ಲಿ ನಡೆದಿರುವ ಹಿಂದೂಗಳು ಎನ್ನುವ ಕಾರಣಕ್ಕೆ ಕಗ್ಗೊಲೆ ಮಾಡಿರುವ ಪಾಕಿಸ್ತಾನದ ಭಯೋತ್ಪಾದಕರು ಮತ್ತು ಅವರಿಗೆ ಆಶ್ರಯ ನೀಡಿ ಎಲ್ಲ ರೀತಿಯಲ್ಲೂ ಸಹಕರಿಸಿದ ದೇಶದ್ರೋಹಿಗಳನ್ನ ಈ ಕೂಡಲೇ ಕಾನೂನು ರೀತಿಯಲ್ಲಿ ಶಿಕ್ಷಿಸಿ ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮತ್ತು ಕೋಮು ಗಲಭೆಗಳನ್ನು ನಡೆಸಿ ದೇಶದಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುತ್ತಿರುವವರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಲಾಯಿತು. ಜೊತೆಗೆ ಅಕ್ರಮವಾಗಿ ದೊಡ್ಡಬಳ್ಳಾಪುರದಲ್ಲಿ ನೆಲೆಸುತ್ತಿರುವವರ ಮೇಲೆ ತೀವ್ರ ನಿಗಾ ವಹಿಸಬೇಕೆಂದು ಮನವಿ ಮಾಡಲಾಯಿತು.
ಹಿಂದೂಗಳು ಇವರು ಅಂತ ಗುರುತು ಮಾಡಿ ಟಾರ್ಗೆಟ್ ಮಾಡಿ ಹೊಡೆದಿರ್ತಕ್ಕಂಥದ್ದು ಅಮಾನವೀಯವಾಗಿರ್ತಕ್ಕಂಥದ್ದು, ಅಮಾನುಷವಾಗಿರ್ತಕ್ಕಂಥದ್ದು. ಅದನ್ನು ನಾವು ಖಂಡಿಸಿ ಈ ಸಂದರ್ಭದಲ್ಲಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಏನು ನಮ್ಮ ದೇಶದಲ್ಲಿರ್ತಕ್ಕಂಥ ಆಂತರಿಕ ಭಯೋತ್ಪಾದನೆ ಇದೆಯಲ್ಲ, ಅದು ಅತಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಇವರು ಏನು ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವರಿಂದ ಅದರಿಂದನೇ ಇವು ಈ ಭಯೋತ್ಪಾದನೆ ನಡೀತಾ ಇರ್ತಕ್ಕಂಥದ್ದು, ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಕೊಲೆ ಮಾಡ್ತಾ ಇರ್ತಕ್ಕಂಥದ್ದು. ಆ ಪಾಕಿಸ್ತಾನನ ಸರ್ವನಾಶ ಮಾಡಬೇಕು, ಆ ಭಯೋತ್ಪಾದಕರನ್ನ ಬೇರು ಸಮೇತ ಕಿತ್ತಾಕಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಪ್ರಾರ್ಥನೆ ಮಾಡ್ತೀನಿ.
अभी जो देखो, अभी सेंट्रल गवर्नमेंट जो अपने जो नरेंद्र मोदी साहब है, जो अपने वड़ा प्रधान बैठे हैं, उनको पूरे भारत पे उनके ऊपर भरोसा है कि अपने भारत देश का बदला लेंगे। और दूसरी बात, जो अपने बेल पहलगाम पहलगाम में जो हादसा हुआ है उसका बदला पूरे पूरा ले गए। और हम इंडियन आर्मी को बोलना चाहते हैं कि पूरा भारतवर्ष आपके साथ है और आप जो बोलेंगे वो हम करने के लिए तैयार है। राष्ट्र धर्म क्या है वो बताओ और सनातन धर्म क्या है उसको बताओ और उसको साले को सबको घुस घुस के मारो। और जितने भी सत्ताईस आदमी मिले हमारे हमारे उनको सत्ताईस लाख मारने का है। और ये वचन है हमारा कि हम बदला लेके जरूर रहेंगे। बोलो भारत माता की, भारत माता की।
ಹಿಂದೂ ಧರ್ಮದ ಮೇಲೆ ನಿರಂತರ ದಾಳಿ ನಡೆಯುತ್ತಿದೆ. ಒಂದು, ಕಾಶ್ಮೀರದಲ್ಲಿ ನಮ್ಮ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲ್ತಿದ್ದಾರೆ. ಎರಡನೇದು, ನಮ್ಮ ಒಳಗಡೆ ದೇಶದ ಒಳಗಡೆನೆ ನಮ್ಮ ರಾಜ್ಯದಲ್ಲಿಯೇ ಜನವಾರವನ್ನು ತೆಗೆಸಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮಕ್ಕಳು ಕೂತ್ಕೋಬೇಕು ಅಂತ ಕಡ್ಡಾಯ ಮಾಡ್ತಿದ್ದಾರೆ. ಇವೆಲ್ಲವನ್ನು ಖಂಡಿಸೋದು ಅಷ್ಟೇ ಅಲ್ಲದಿರ ಅನೇಕ ನಾಯಕರುಗಳು ಇವತ್ತು ಹಿಂದೂ ಧರ್ಮದ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡ್ತಿದ್ದಾರೆ. ಇವೆಲ್ಲ ಖಂಡನೀಯ.
ಈ ದೇಶದಲ್ಲಿ ಇವತ್ತಿನ ದಿವಸ ಕೇವಲ ರಾಜಕೀಯಕ್ಕೋಸ್ಕರ, ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವರು ದೇಶ ಏನಾರ ಹಾಳಾಗಲಿ, ಯಾವ ಜನ ಹಾಳಾಗಲಿ, ಏನಾದರೂ ಸರಿ ನಾವು ಅಧಿಕಾರದಲ್ಲಿ ಮಾತ್ರ ಉಳ್ಕೋಬೇಕು ಅನ್ನೋ ದುರುದ್ದೇಶದಿಂದ ಕೆಲವರು ಈ ವಿಷ ಬೀಜವನ್ನು ಬಿತ್ತಿ ಈಗ ಈ ಹಿಂದೂಗಳ ಮೇಲೆ ಖಂಡನೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು. ಇವತ್ತಿನ ದಿವಸ ನಮ್ಮ ಯುವ ಜನತೆನೂ ಹೇಳ್ತಾರೆ, ಎಲ್ಲರೂ ಹೇಳಿ ಈ ದೌರ್ಜನ್ಯವನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ.
ಭಾರತ ದೇಶ ಭರತರಾಜರ ಆಳಿದ ದೇಶ ಇವತ್ತೇನಾಗ್ತಿದೆ ಅಂದರೆ ನಮ್ಮ ಹಿಂದೂಗಳು ನರಮೇಧ ನಡೀತಾ ಇದೆ. ಅಮಾಯಕರು ಅಮಾಯಕರು ಕಾಶ್ಮೀರ ನೋಡೋಕ್ಕೆ ಸ್ವರ್ಗ ಅಂತ ಅವನು ಹೋದಾಗ ಅದರಲ್ಲೂ ತತ್ರಾಪಿ ಗಂಡಸರನ್ನೇ ಕೊಂದಿದ್ದಾರೆ ಅಂದರೆ ಒಬ್ಬ ಗಂಡಸಿಲ್ಲ ಅಂದರೆ ಅವನಿಗೆ ವಂಶ ಹೆಂಗೆ ಬೆಳಿಬೇಕು? ಆ ಮಗು ಗತಿ ಏನು? ಹಿಂದೂಗಳನ್ನೇ ಹುಡುಕಿ ಹುಡುಕಿ ಕೊಂದಿದ್ದಾರೆ ಅಂದರೆ ಅವ್ರಿಗೆ ಮಾನವೀಯತೆ ಅಲ್ಲ, ಮನುಷ್ಯತ್ವ ಅನ್ನೋದೇ ಇಲ್ಲ, ಎಲ್ಲ ರಾಕ್ಷಸರವರು.
ಧರ್ಮಾಧಾರಿತವಾಗಿ ರಾಷ್ಟ್ರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ವಿಭಜನೆ ಆಗಿದ್ದು, ಅಂದರೆ ಮುಸ್ಲಿಂ ಪ್ರತ್ಯೇಕ ರಾಷ್ಟ್ರವಾಗಿ ವಿಭಜನೆ ಆಯಿತು, ಹಿಂದೂಗಳು ಪ್ರತ್ಯೇಕ ರಾಷ್ಟ್ರವಾಗಿ ವಿಭಜನೆ ಆಯಿತು. ನಮ್ಮ ಈ ಗೋಸಂಬಿಗಳು ಏನು ಮಾಡಿದ್ರು ಅಂತಂದರೆ, ಇಲ್ಲಿರೋ ಮುಸ್ಲಿಮ್ಗಳು ಇಲ್ಲೇ ಇದ್ಕೊಂಡ್ಲಿ, ಹೋಗೋರು ಹೋಗ್ಕೊಂಡ್ಲಿ ಅಂತ ಏನೋ ಇವ್ರ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಪ್ಪಿಗೆ ಇವತ್ತು ಹಿಂದೂಗಳನ್ನ ಒಂದೊಂದು ಮೂಲೆಯಿಂದನೂ ಸಾಯಿಸ್ತಾ ಬರ್ತಾರೆ ಮುಸ್ಲಿಂ ಭಯೋತ್ಪಾದಕರು. ಹಿಂದೂಗಳು ಬಾಹುಳ್ಯವಾಗಿರ್ತಾರೋ ಅಲ್ಲಿ ಮುಸ್ಲಿಂ ವಿದೇಶದಿಂದ ಬಂದಿರತಕ್ಕಂಥ, ಬಾಂಗ್ಲಾದೇಶದಿಂದ ಬರ್ತಕ್ಕಂಥವ್ರನ್ನ, ಪಾಕಿಸ್ತಾನದಿಂದ ಬರ್ತಕ್ಕಂಥವ್ರನ್ನ, ಹೊರಗಡೆಯಿಂದ ಬರ್ತಕ್ಕಂಥವ್ರನ್ನ ಅಲ್ಲಿ ಉಳ್ಕೊಳಕ್ ಬಿಟ್ಟು ಅವ್ರುಗಳಿಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಕೊಟ್ಟು ಅವ್ರನ್ನ ಅಲ್ಲಿ ನಾಗರಿಕತೆ ಕೊಟ್ಬಿಟ್ಟು ಅವ್ರ ಜನಸಂಖ್ಯೆನ ಜಾಸ್ತಿ ಮಾಡಿ ಅಲ್ಲಿ ಇರೋಂತಕ್ಕಂಥ ಹಿಂದೂಗಳನ್ನ ಓಡಿಸೋಂಥ ಕ್ರಮ ಏನಾಗ್ತಾ ಇದೆ, ಇದನ್ನೆಲ್ಲ ಖಂಡಿಸ್ಲಿಕ್ಕೋಸ್ಕರ ನಾವು ಇವತ್ತು ನಮ್ಮ ವೇದಿಕೆ ಮುಖಾಂತರ ಇಲ್ಲಿ ಬಂದು ಡಿ ಸಿ ಅವ್ರಿಗೆ ಮನವಿಯನ್ನ ಕೊಟ್ಟು.
ಜಮ್ಮು ಕಾಶ್ಮೀರದ ಪುಲ್ಗಾಂವ್ದಲ್ಲಿ ನಡೆದಿರ್ತಕ್ಕಂಥ ಒಂದು ಭಯೋತ್ಪಾದನೆಯ ಕೃತ್ಯ, ಆ ಒಂದು ಕಿತ್ ಕೃತ್ಯ ನಿಮ್ಗೆ ಎಲ್ರಿಗೂ ತಿಳಿದೇ ಇದೆ. ಕೃತ್ಯ ಯಾಕಾಯಿತು, ಹೇಗಾಯಿತು ಅನ್ನೋದು ವಿವರಣೆ ಈಗಾಗಲೇ ಸಾಕಷ್ಟು ಮಾಧ್ಯಮದವರು, ಮಾಧ್ಯಮ ಮಿತ್ರರು ವರದಿ ಮಾಡಿದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಏನಿದೆ ಈಗ ಜನಾಂಗ ಯಾವುದಿದೆ, ಧರ್ಮ ಜಾತಿ ಕೇಳಿಲ್ಲ ಅಂತ ಕೆಲವರು ಹೇಳ್ತಾರೆ, ಕೆಲವರು ಕೇಳಿದ್ದಾರೆ ಅಂತ ಹೇಳ್ತಾರೆ. ನಾವು ಯಾವ್ದು ನಂಬಬೇಕೋ ಬಿಡಬೇಕೋ ಗೊತ್ತಾಗ್ತಿಲ್ಲ. ರಾಜಕೀಯ ವ್ಯಕ್ತಿಗಳನ್ನ ನಂಬಬೇಕಾ ಅಥವಾ ಅವರ ಸ್ವಂತ ಹೆಂಡತಿನ ನಂಬೇಕಾ ಅಥವಾ ತಾಯಿ ತಂದೆ ತಾಯಿನ ನಂಬೇಕಾ ಅಥವಾ ಮಕ್ಕಳನ್ನ ನಂಬೇಕಾ ಅಂತ ನಮಗೆ ಗೊತ್ತಿಲ್ಲ. ಯಾಕೆ ಈ ಥರ ಆಗ್ತಿದೆ? ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಕೆಲವೊಬ್ಬರು ಈ ಒಂದು ವಿಷಯದ ಬಗ್ಗೆ ಯಾಕೆ ಅನ್ಯಥಾ ಪ್ರಚಾರ, ಅಪಪ್ರಚಾರ ಮಾಡ್ತಿದ್ದಾರೆ? ಇಲ್ಲ, ಒಂದು ಚಿಕ್ಕ ಮಗು ಚಿಕ್ಕ ಮಗು ಸಹ ಹೇಳಿದೆ, ಧರ್ಮ ಕೇಳಿ ಜ ಅವರು ಗುಂಡು ಹಾರಿಸಿದ್ರು ಅಂತ ಹೇಳ್ಬಿಟ್ಟು. ಆ ಮಗು ಸುಳ್ಳು ಹೇಳೋಂಥ ಅವಶ್ಯಕತೆ ಏನಿದೆ? ಈಗ ನಮ್ಮ ಕರ್ನಾಟಕದಲ್ಲಿ ಯಾಕೆ ನಮ್ಮ ಮಂತ್ರಿಗಳು, ಕೆಲವೊಂದು ಮಂತ್ರಿಗಳು ಅಪಪ್ರಚಾರ ಮಾಡ್ತಿದ್ದಾರೆ, ಕೇಳೇ ಇಲ್ಲ, ಧರ್ಮ ಕೇಳಿಲ್ಲ, ಜಾತಿ ಕೇಳಿಲ್ಲ ಅಂತ. ಯಾಕೆ ಅದು ಅರ್ಥ ಆಗ್ತಿಲ್ಲ. ಯಾಕಂದರೆ ಅವ್ರಿಗೆ ಮೋಸ್ಟ್ಲಿ ಸರಿಯಾದ ಮಾಹಿತಿ ಇಲ್ವೇನೋ. ಒಂದು ವೇಳೆ ಅವ್ರು ನಮ್ಮ ಹತ್ರ ಬಂದರೆ ಅವ್ರಿಗೆ ಮಾಹಿತಿ ಕೊಡ್ತೀವಿ ನಾವು. ಜಮ್ಮು ಕಾಶ್ಮೀರದಲ್ಲಿ ಈಗಾಗಲೇ ಚುನಾವಣೆ ನಡೆದು ರಾಜ್ಯ ಸರ್ಕಾರ ಅಸ್ತಿತ್ವದಲ್ಲಿದೆ. ಆ ರಾಜ್ಯ ಸರ್ಕಾರವನ್ನು ಕೂಡಲೇ ವಜಾ ಮಾಡಬೇಕು. ಯಾಕಂದರೆ ರಾಜ್ಯ ಸರ್ಕಾರ ಜವಾಬ್ದಾರಿ ತಗೊಂಡಿಲ್ಲ ಅಂದರೆ ರಾಜ್ಯ ಸ ಕೇಂದ್ರ ಸರ್ಕಾರದ್ದೇ ಜವಾಬ್ದಾರಿ ಆಗಿರಬೇಕಾದ್ರೆ ರಾಜ್ಯ ಸರ್ಕಾರ ಬೇಕಿಲ್ಲ ಅಲ್ಲಿ. ರಾಜ್ಯ ಸರ್ಕಾರನ ತೆಗೆದುಬಿಡಿ, ರಾಜ್ಯ ಸರ್ಕಾರ ತೆಗೆದುಬಿಟ್ಟು ಅಲ್ಲಿ ರಾಜ್ಯಪಾಲರ ಆಡಳಿತ ತನ್ನಿ, ಕೇಂದ್ರ ಸರ್ಕಾರ ಜವಾಬ್ದಾರಿ ತಗೊಳ್ಳಿ.
ಆದರೆ ಸಾಮಾನ್ಯ ಜನರು ಹೋಗಿ ಇವತ್ತು ಸತ್ತಿದ್ದಾರೆ. ಆದರೆ ಯಾರೂ ನಮ್ಮ ರಾಜಕಾರಣಿಗಳು ಅವ್ರ ಮಕ್ಕಳು ಸತ್ತಿಲ್ಲ, ಅವ್ರ ಹೆಂಡ್ರು ಸತ್ತಿಲ್ಲ ಅನ್ನೋ ಥರ ಅವ್ರಿಗೇನೋ ಗೊತ್ತೇ ಇಲ್ಲೇನೋ ಇದು ಅಂತ ಇವತ್ತು ಬಿಂಬಿಸ್ತಾ ಇದ್ದಾರೆ ರಾಜಕಾರಣಿಗಳು. ಅವ್ರ ಓಟ್ಗೋಸ್ಕರ ಎಲ್ಲ ಜನಾಂಗದವರು ಒಂದೇ ಅನ್ನೋ ರೀತಿ ನೋಡ್ತಾವ್ರೆ. ನಮ್ಮ ಹಿಂದೂಗಳನ್ನ ಈ ರೀತಿಯಾಗಿ ಮಾಡ್ತಾ ಇರೋವಂಥ ಹತ್ಯಾಕಾಂಡವನ್ನು ಖಂಡಿಸ್ಬೇಕು. ಇವತ್ತು ಯಾರ್ಯಾರು ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ಅವರೆಲ್ಲ ಮ ಬಂದು ಅವ್ರು ಮೊದಲು ಹೋಗಿ ದೇಶನ ರಕ್ಷಣೆ ಮಾಡಬೇಕು ಅಂತ ನಾವು ಮತ ಹಾಕಿ ಗಳಿಸಿರೋದು. ಆದರೆ ಒಬ್ಬರು ಎಲ್ಲ ತದ್ವಿರುದ್ಧವಾಗಿ ಮಾತಾಡ್ತಾವ್ರೆ. ಇಷ್ಟೆಲ್ಲ ಅದು ಇಷ್ಟು ಸಾಕ್ಷಿಗಳ ಸಮೇತ ಕೊಟ್ಟರು ಇವತ್ತೇನೂ ಆಗಿಲ್ಲೇನೋ ನಮ್ಮ ಭಾರತಕ್ಕೆ, ನಮ್ಮ ದೇಶಕ್ಕೇನೂ ಆಗಿಲ್ಲೇನೋ ಅಂತ ಕಾಶ್ಮೀರಿಗಳನ್ನ ಕಾಶ್ಮೀರದಲ್ಲಿ ಏನೂ ನಡೆದೇ ಇಲ್ಲೇನೋ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾವ್ರೆ. ಬರೇ ಅವರ ಹೆಂಡ್ರು ಮಕ್ಳ ಜೊತೆ ಆರಾಮಾಗಿರೋಕ್ಕಲ್ಲ, ಇಲ್ಲ ಅವ್ರ ಸಂಬಳಗಳನ್ನ ಡಬಲ್ ಮಾಡಿಕೊಂಡು ಇರೋಕ್ಕಲ್ಲ ಇವತ್ತು ನಾವು ಕಳಿಸಿರೋದು ರಾಜಕಾರಣಿಗಳನ್ನ. ಇದೆಲ್ಲ ಪ್ರಚೋದನೆ ಮಾಡಬೇಕು, ಹಿಂದೂಗಳ ರಕ್ಷಣೆ ಮಾಡಬೇಕು. ಉಗ್ರಗಾಮಿಗಳನ್ನ ಇವತ್ತೇನು ನಡೆಯುತ್ತಾ ಇದೆ, ಉಗ್ರಗಾಮಿಗಳನ್ನ ಆ ಚಟುವಟಿಕೆಗಳನ್ನ ಬುಡ ಸಮೇತ ತೆಗೆದಾಕಿದ್ರೆ ಮಾತ್ರ ನಾವು ಹಿಂದೂಗಳು ಇಲ್ಲಿ ಬದುಕಕ್ಕೆ ಸಾಧ್ಯ ಅಂತ ಹೇಳ್ತಾ.
ದೊಡ್ಡಬಳ್ಳಾಪುರದಲ್ಲಿ ಹೊರ ರಾಜ್ಯಗಳಿಂದ ನೇಕಾರಿಕೆ ಉದ್ಯಮಕ್ಕೋಸ್ಕರ ಹೊರ ರಾಜ್ಯಗಳಿಂದ ಬಂದಿದ್ದಾರೆ. ಅದರ ಬಗ್ಗೆ ತಪಾಸಣೆ ನಡೆಸಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂದು ನಾವು ನೇಕಾರಿಕಾ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಬಂದು ಮನವಿ ಪತ್ರ ಕೊಡಲಾಗುತ್ತಿದೆ.
ಕಾಶ್ಮೀರದಲ್ಲಿ ಏನು ಪ್ರವಾಸಿಗರು ಹಿಂದೂ ಒಂದು ಸನಾತನ ಧರ್ಮದ ಜನತೆಯನ್ನು ಭಯೋತ್ಪಾದಕರು ಅತ್ಯಂತ ಉತ್ ನಿಷ್ಕೃಷ್ಟವಾಗಿ ಹತ್ಯೆ ಮಾಡಿರೋದು ಇಡೀ ದೇಶಾದ್ಯಂತ ಖಂಡಿಸಬೇಕಾಗಿರೋಂಥ ವಿಚಾರ. ಇದು ಯಾವುದೇ ಒಂದು ಧರ್ಮದ ಮೇಲೆ ಮಾಡ್ತಾ ಇರೋವಂಥ ಒಂದು ಘೋರ ಚ ಭಯೋತ್ಪಾದನೆ ಅಂತಲೇ ಹೇಳ್ತಾ ಹೇಳಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೇಂದ್ರ ದೇಶದ ಕೇಂದ್ರ ಗೃಹ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಇಡೀ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳಿಂದ ಈ ದಿನ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸೋದಕ್ಕೆ ಬಂದಿದ್ದೀವಿ.
ಏನೇ ಒಂದು ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ನಡೆದಿರೋಂಥ ಒಂದು ಹತ್ಯೆನ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಕೇಂದ್ರ ಸರ್ಕಾರ ರಕ್ಷಣೆ ಕೊಡಬೇಕು. ನಾವು ಕೇಂದ್ರ ಸರ್ಕಾರ ಏನಕ್ಕೆ ನಾವು ಓಟ್ ಹಾಕಿ ಗೆಲ್ಲಿಸಿದ್ದೀವಿ ಇಡೀ ಭಾರತ ದೇಶಾದ್ಯಂತ ಅಂದರೆ ರಕ್ಷಣೆ ರಕ್ಷಣೆನೇ ಇಲ್ಲ, ಹಿಂದೂಗಳಿಗೆ ರಕ್ಷಣೆನೇ ಇಲ್ಲ. ಅದನ್ನು ನಾವಿಲ್ಲಿ ಹಿಂದೂ ಮುಸ್ಲಿಮ್ಸನ್ನು ಇದು ಇದು ಮಾಡೋದು ಬೇಡ. ಉಗ್ರರು ಮಾಡಿರೋದು, ಆ ಉಗ್ರರಿಗೆ ಶಿಕ್ಷೆ ಆಗಬೇಕು. ಇಷ್ಟು ಸೆಕ್ಯೂರಿಟಿ ಫೋರ್ಸ್ ಇಟ್ಕೊಂಡು ಇಂಡಿಯಾ ದೇಶದಲ್ಲಿ ಉಗ್ರರು ಬಂದು ಇಲ್ಲಿ ಹತ್ಯೆ ಮಾಡಿ ಹೋಗ್ತಾರೆ ಅಂದರೆ ಸರಿನಾ? ಎಷ್ಟು ಅವಮಾನೀಯ ಕೃತ್ಯ ಇದು. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ ಇನ್ನೂ ಇನ್ನೂ ಕರ್ನಾಟಕದಾದ್ಯಂತ ಎಲ್ಲ ಹೋರಾಟ ಮಾಡ್ತೀವಿ. ಇದಕ್ಕೆ ಸೂಕ್ತ ರಕ್ಷಣೆ ಬೇಕು, ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.